ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಕಲಬುರಗಿ ಸಂಯುಕ್ತ ಆಶ್ರಯದಲ್ಲಿ ಇಪ್ಪತ್ತೊಂದು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ನಿನ್ನೆ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದ್ದು, ಆ ಕ್ರೀಡಾಕೂಟದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಇಲಾಖೆಗಳ ಸರ್ಕಾರಿ ಅಧಿಕಾರಿ ನೌಕರರು ಸುಮಾರು ಎರಡು ಸಾವಿರದ ಐದುನೂರಕ್ಕಿಂತ ಹೆಚ್ಚು ನೌಕರರು ಭಾಗಿಯಾಗಿರ್ತಕ್ಕಂಥದ್ದು ಭಾಳ ಖುಷಿಯಾಗಿದೆ, ಭಾಳ ಹೆಮ್ಮೆಯಾಗಿದೆ. ಯಾಕೆಂದರೆ ಪ್ರತಿಯೊಂದು ಇಲಾಖೆಯಲ್ಲಿ ಸರ್ಕಾರಿ ನೌಕರರು ಅನೇಕ ಕೆಲಸದ ಒತ್ತಡದಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ. ಇವತ್ತು ಪ್ರತಿ ವರ್ಷ ಒಂದು ಕ್ರೀಡಾಕೂಟದ ಅವಧಿಯಲ್ಲಿ ಮತ್ತು ಕ್ರೀಡಾಕೂಟದ ವಿವಿಧ ಸ್ಪರ್ಧೆಗಳಲ್ಲಿ ಇವತ್ತು ಭಾಗವಹಿಸಿ ತಮ್ಮದೇ ಆಗಿರ್ತಕ್ಕಂಥ ಪ್ರತಿಭೆಯನ್ನು ಪ್ರದರ್ಶನ ಮಾಡ್ತಕ್ಕಂಥ ಒಂದು ಸೂಕ್ತ ವೇದಿಕೆಯನ್ನು ಇವತ್ತು ನಮಗೆ ಜಿಲ್ಲಾಡಳಿತ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಭಾಳಷ್ಟು ಅದ್ಧೂರಿಯಾಗಿ ನಿನ್ನೆ ನಮ್ಮ ದಕ್ಷಿಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಲ್ಲಂ ಪ್ರಭು ಪಾಟೀಲ್ ಅವರು ಚಾಲನೆಯನ್ನು ನೀಡಿದರು. ಅದರ ಜೊತೆಗೆ ವಿಧಾನ ಪರಿಷತ್ ಸದಸ್ಯರಾದಂಥ ಶಶೀಲ್ ನಮೋಶಿ ಅವರು ಬಂದಿದ್ದರು ಮತ್ತು ಆ ಕ್ರೀಡಾ ಜ್ಯೋತಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಫೌಜಿಯಾ ತರನ್ನುಮ್ ಮೇಡಾಜಿಯವರು ಆ ಕ್ರೀಡಾ ಜ್ಯೋತಿಯನ್ನು ನೆರವೇರಿಸಿರ್ತಕ್ಕಂಥ ಒಂದು ಖುಷಿ ರಾಜ್ಯ ಸರ್ಕಾರಿ ನೌಕರಿ ಒದಗಿಸಿದೆ. ಇವತ್ತು ನಿನ್ನೆ ಮತ್ತು ಇಂದು ಇಂದು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಕನ್ನಡ ಭವನದಲ್ಲಿ ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಇವತ್ತು ಇಲ್ಲಿ ಕೂಡ ಸುಮಾರು ಆರುನೂರಕ್ಕಿಂತ ಹೆಚ್ಚು ನೌಕರರು ಈ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸಿರುವುದು ಬಹಳ ಖುಷಿಯಾಗಿದೆ. ಇವತ್ತು ಹಬ್ಬದ ವಾತಾವರಣ ಕಲಬುರಗಿ ಜಿಲ್ಲೆಯಲ್ಲಿ ಸರ್ಕಾರಿ ನೌಕರರಿಗೆ ಒಂದು ಹಬ್ಬದ ವಾತಾವರಣವಾಗಿ ಅವರ ಕ್ರೀಡಾ ಆಸಕ್ತಿಗಳು, ಅವರ ಕ್ರೀಡೆಯಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನು, ಸಾಂಸ್ಕೃತಿಕ ಪ್ರತಿಭೆಗಳನ್ನು ಪ್ರದರ್ಶನ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಇಲ್ಲಿ ನಿನ್ನೆ ಇವತ್ತು ಎರಡು ದಿವಸ ರಾಜ್ಯದ ಎಲ್ಲ ಸರ್ಕಾರಿ ನೌಕರರಿಗೆ ಈ ಕ್ರೀಡಾಕೂಟದಲ್ಲಿ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಲಿಕ್ಕೆ ಒಂದು ಜಿಲ್ಲಾ ಆಡಳಿತದಿಂದ ಎರಡು ದಿನ ಓಡಿ ಸೌಲಭ್ಯವನ್ನು ಕೂಡ ಮಂಜೂರಿ ಮಾಡಿರ್ತಕ್ಕಂಥದ್ದು ಕೂಡ ಬಹಳ ಸಂತೋಷ ಆಗಿದೆ. ಇವತ್ತು ಸರ್ಕಾರಿ ನೌಕರರ ಸಂಘದಿಂದ, ಇವತ್ತು ಜಿಲ್ಲಾ ಆಡಳಿತದಿಂದ, ಜಿಲ್ಲಾ ಪಂಚಾಯಿತಿ ವ್ಯವಸ್ಥೆಯಿಂದ ಎಲ್ರಿಗೂ ಊಟದ ವ್ಯವಸ್ಥೆ, ಟಿಫಿನ್ ವ್ಯವಸ್ಥೆ, ಆಸನದ ವ್ಯವಸ್ಥೆ ಮತ್ತು ಟೀ ಶರ್ಟು, ಕ್ಯಾಪು ಎಲ್ಲ ರೀತಿಯ ಒಂದು ಸೌಲಭ್ಯವನ್ನು ನಾವು ಒದಗಿಸಿಕೊಟ್ಟಿದ್ದೇವೆ. ಎಲ್ಲ ಸರ್ಕಾರಿ ನೌಕರರು ಬಹಳ ಖುಷಿಯಿಂದಿದ್ದಾರೆ, ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ನಾವು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅನೇಕ ಇಲಾಖೆಗಳಲ್ಲಿ ಕೆಲಸವನ್ನು ಮಾಡ್ತೇವೆ. ಇವತ್ತು ಶೈಕ್ಷಣಿಕ ಸಮೀಕ್ಷೆ, ಬಿ ಸಿ ಎಂ ಸಮೀಕ್ಷೆ, ಇವತ್ತು ಅನೇಕ ತೊಂದರೆಗಳನ್ನು, ಸಮಸ್ಯೆಗಳನ್ನು ಎದುರಿಸಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಯಶಸ್ವಿಯಾಗಿ ಸಮೀಕ್ಷೆಯನ್ನು ನಾವು ಪೂರೈಸಿದ್ದೇವೆ ಅಂತಕ್ಕಂಥ ಮಾತು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸರ್ಕಾರಿ ನೌಕರರಿಗೆ ಜಿಲ್ಲೆಯಲ್ಲಿ ಯಾವುದೇ ಅವರ ಕರ್ತವ್ಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳು, ಅನೇಕ ತೊಂದರೆಗಳು, ಅನೇಕ ಅನ್ಯಾಯಗಳು ಆಗ್ತಿರ್ತವೆ. ಅವೆಲ್ಲವುಗಳನ್ನು ಖಂಡಿಸ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾ ಶಾಖೆ ಮಾಡ್ತೇವೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತಿನ ನಿನ್ನೆ ಇವತ್ತು ಅನೇಕ ನಮ್ಮ ಸರ್ಕಾರಿ ನೌಕರರು, ಅಧಿಕಾರಿಗಳು, ಜನಪ್ರತಿನಿಧಿಗಳು, ಅದರ ಜೊತೆಗೆ ಮಾಧ್ಯಮ ಮಿತ್ರರು ಕೂಡ ನಮಗೆ ಒಂದು ಹುಮ್ಮಸ್ಸು ಪ್ರೇರಣೆ ನೀಡಿ ಸರ್ಕಾರಿ ನೌಕರಿಗೆ ಒಂದು ಸಹಾಯ ಸಹಕಾರ ನೀಡ್ತಕ್ಕಂಥದ್ದು ಕೂಡ ಬಹಳ ಖುಷಿಯಾಗಿದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಧನ್ಯವಾದ.
ನೌಕರರ ಕ್ರೀಡಾಕೂಟವನ್ನು ಈ ವರ್ಷ ಬಹು ವಿಜೃಂಭಣೆಯಿಂದ ಇತಿಹಾಸವನ್ನು ಇವತ್ತಿನ ದಿನ ಸೃಷ್ಟಿಯಾಗಿದೆ. ನಿನ್ನೆ ತಾನೇ ಕ್ರೀಡಾಕೂಟ ಉದ್ಘಾಟನೆಯನ್ನು ಮಾನ್ಯ ನಮ್ಮ ಎಮ್ ಎಲ್ ಎ ಮತ್ತು ಎಮ್ ಎಲ್ ಸಿ ಸಾಹೇಬರು ಉದ್ಘಾಟನೆ ಮಾಡಿದ್ರು. ಇವತ್ತಿನ ದಿನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಗ್ತಾ ಇದೆ. ಆದರೆ ಈ ಕ್ರೀಡಾಕೂಟವನ್ನು ಸರ್ಕಾರ ನೌಕರರಿಗೆ ಯಾವ ಒಂದು ಉದ್ದೇಶಕ್ಕೋಸ್ಕರ ಅಂದರೆ, ನಮ್ಮ ದೇಹದಾರ್ಢ್ಯವನ್ನು ಒಳ್ಳೆಯದಾಗಬೇಕು, ಆರೋಗ್ಯ ಭಾಗ್ಯ ನಮಗೆ ಸಿಗಬೇಕು, ಸರ್ಕಾರ ನೌಕರನ ಒಂದು ಎಲ್ಲ ಪಾರ್ಟಿಸಿಪೇಟ್ ಮಾಡಿ ಎಲ್ಲ ಆಕ್ಟಿವಿಟಿಯಲ್ಲಿ ಇರಬೇಕನ್ನೋ ಒಂದು ಮನೋಭಾವನೆಯಿಂದ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರಾದ ಶ್ರೀ ಸಿ ಎಸ್ ಷಡಾಕ್ಷರಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿನ ಎಲ್ಲ ತಾಲೂ ಎಲ್ಲ ಜಿಲ್ಲೆಯಲ್ಲಿ ಇವತ್ತಿನ ದಿನ ಎಲ್ಲ ಸ್ಪರ್ಧಾರ್ಥಿಗಳು ಬಹಳ ವಿಜೃಂಭಣೆಯಿಂದ ಮತ್ತು ಬಹಳ ಇದರಿಂದ ಇವತ್ತಿನ ದಿನ ಸ್ಪರ್ಧೆ ಮಾಡಿದ್ದಾರೆ. ಮುಂದೆ ರಾಜ್ಯ ಮಟ್ಟದ ಒಂದು ಕ್ರೀಡಾ ಪಟುಗಳು ರಾಜ್ಯ ಮಟ್ಟದಲ್ಲಿಯೂ ಸಹಿತ ಇವತ್ತಿನ ದಿನ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವತ್ತಿನ ಒಳ್ಳೆಯ ಒಂದು ಈ ವರ್ಷದ ಒಂದು ಕ್ರೀಡಾಕೂಟಕ್ಕೆ ಬಹಳ ಇತಿಹಾಸವನ್ನು ಸೃಷ್ಟಿಯಾಗಿದೆ ಎಂದು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಹೆಸರು ನಿಜಲಿಂಗಪ್ಪ ಕೆ ಕೊರಳ್ಳಿ, ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ವಿಭಾಗೀಯ ಉಪಾಧ್ಯಕ್ಷರು. ಮತ್ತು ನಮ್ಮ ಮಾನ್ಯ ಬಸವರಾಜ ಬಳ್ಳೂಂಡಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿನ ಬಹಳ ಒಳ್ಳೆಯ ಒಂದು ಶಿಸ್ತಿನಿಂದ ಇವತ್ತಿನ ನಮ್ಮ ಕ್ರೀಡಾಕೂಟ ಜರುಗಿದೆ ಅನ್ನೋಕ್ಕೆ ಹೆಮ್ಮೆ ಅನಿಸ್ತಾ ಇದೆ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರೀಡಾಕೂಟಗಳು ಅತ್ಯಂತ ವ್ಯವಸ್ಥಿತವಾಗಿ ಜರುಗಿದ್ದು, ನಿನ್ನೆ ಸುಮಾರು ಎರಡು ಸಾವಿರದ ಐನೂರಕ್ಕಿಂತ ಹೆಚ್ಚು ನೌಕರರು ಕ್ರೀಡಾ ಪ್ರತಿಭೆಯನ್ನು ಪ್ರದರ್ಶಿಸಿ ಇವತ್ತು ಎರಡನೇ ದಿನಕ್ಕೆ ಯಶಸ್ವಿಯಾಗಿ ಕಾಲಿಟ್ಟಿದ್ದೇವೆ. ಸುಮಾರು ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಆರುನೂರಕ್ಕಿಂತ ಹೆಚ್ಚು ನೌಕರರು ಸ್ಪರ್ಧೆಯಲ್ಲಿ ಭಾಗವಹಿಸಿ ಕೆಲಸದ ಒತ್ತಡದಿಂದ ಮುಕ್ತಿಯನ್ನು ಪಡೆದು ಎರಡು ದಿನಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಈ ಹಿಂದಿನ ಸಾಲುಗಳಿಗಿಂತ ಕಳೆದ ಎರಡು ವರ್ಷಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಕಲಬುರಗಿಯವರು ಅತ್ಯಂತ ವ್ಯವಸ್ಥಿತವಾಗಿರ್ಬೋದು, ನೋಂದಣಿ ಆಗಿರ್ಬೋದು, ಟಿ ಶರ್ಟ್ ವಿತರಣೆ ಆಗಿರ್ಬೋದು, ಕ್ಯಾಪ್ ವಿತರಣೆ ಆಗಿರ್ಬೋದು, ಊಟದಲ್ಲಿ ಅಂತೂ ಅತ್ಯಂತ ರುಚಿಕರವಾದಂತಹ ಹುಗ್ಗಿ ಮತ್ತು ಅನ್ನವನ್ನು ನೀಡಿ ಇಡೀ ಜಿಲ್ಲಾ ನೌಕರರಿಗೆ ಸಂತೃಪ್ತಿಯನ್ನು ಪಡಿಸಿರುತ್ತಾರೆ. ಅವರಿಗೆ ನಾವು ಎಲ್ಲ ಸಮಸ್ತ ತಾಲೂಕು ಸಂಘದ ಅಧ್ಯಕ್ಷರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಬಹಳ ಅಚ್ಚುಕಟ್ಟುತನದಿಂದ ಈ ಕ್ರೀಡಾಕೂಟಗಳು ನಡೆದಿದ್ದಾವೆ. ಎಲ್ಲ ಇಲಾಖೆ ಕ್ರೀಡಾಕೂಟ ಸ್ಪರ್ಧಾಳುಗಳು ಭಾಗವಹಿಸಿದ್ದು ಬಹಳ ಹೆಮ್ಮೆಯ ವಿಷಯ. ಸುಮಾರು ಇನ್ನೂರು ಮುನ್ನೂರಕ್ಕಿಂತ ಹೆಚ್ಚು ಕ್ರೀಡಾಪಟುಗಳು ನಾವು ರಾಜ್ಯ ಹಂತಕ್ಕೆ ತಲುಪ್ತಿರುವುದು ಬಹಳ ಖುಷಿ ವಿಷಯ. ಕಳೆದ ಸಾಲಿನಲ್ಲಿ ಹಲವಾರು ಕ್ರೀಡಾಪಟುಗಳು ರಾಷ್ಟ್ರ ಹಂತಕ್ಕೆ ತಲುಪಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಅವರಿಗೆಲ್ಲರೂ ಜಿಲ್ಲಾಧ್ಯಕ್ಷರ ಬೆಂಬಲ ಸದಾಕಾಲ ಇದೆ. ಜಿಲ್ಲಾಧ್ಯಕ್ಷರಿಗೆ ನಾವು ಮತ್ತೊಮ್ಮೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಅರ್ಪಿಸ್ತೇವೆ. ಸತೀಶ್ ಸನ್ಮುಖ್, ಆಳಂದ ತಾಲೂಕಿನ ನೌಕರ ಸಂಘದ ಅಧ್ಯಕ್ಷ.